ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದ ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಆವರಣದಲ್ಲಿ ಸೋಮವಾರ ಅರೇಹಳ್ಳಿ ಬಿಕ್ಕೋಡು ರೈತ ಉತ್ಪಾದಕ ಸಂಸ್ಥೆಯ 3ನೇ ವರ್ಷದ ವಾರ್ಷಿಕ ಮಹಾಸಭೆಯನ್ನು ಸಂಜಯ್ ಎನ್ಎಲ್ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಸಭೆಯಲ್ಲಿ ಕಳೆದ ಸಾಲಿನ ಖರ್ಚು ವೆಚ್ಚವನ್ನು ಹಾಗೂ ಪ್ರಸಕ್ತ ಸಾಲಿನ ಅಂದಾಜು ಬಜೆಟ್ ಮಂಡನೆಯನ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಪಿ ಧರ್ಮಪ್ಪ ಮಂಡಿಸಿದರು. ಈ ವೇಳೆ ರೈತ ಉತ್ಪಾದಕ ಸಂಸ್ಥೆ ಉಪಾಧ್ಯಕ್ಷ ಅದ್ದೂರಿ ಕುಮಾರ್ ಮಾತನಾಡಿ, ಈಗಾಗಲೇ ನಮ್ಮ ಸಂಸ್ಥೆಯು ಜಿಲ್ಲಾ ಮಟ್ಟದಲ್ಲಿಯೇ ಪ್ರಥಮ ಸ್ಥಾನ ಪಡೆದಿರುವುದು ಹೆಮ್ಮೆಯ ಸಂಗತಿ. ಈ ಸಂಸ್ಥೆಯಲ್ಲಿರುವ ಪ್ರತಿಯೊಬ್ಬ ಷೇರುದಾರರು ತಮ್ಮ ಸಂಬಂಧಿ ಅಥವಾ ನೆರೆಹೊರೆಯ ಕನಿಷ್ಠ ಇಬ್ಬರನ್ನ ಸಂಸ್ಥೆಗೆ ಷೇರುದಾರರಾಗಿ ಮಾಡುವ ಮೂಲಕ ಸಂಸ್ಥೆ ಬೆಳವಣಿಗೆಯನ್ನ ಇನ್ನಷ್ಟು ಎತ್ತರದ ಸ್ಥಾನಕ್ಕೆ ಕೊಂಡೊಯ್ಯಲು ಶ್ರಮಿಸಬೇಕು. ತಾವುಗಳು ಬೆಳೆದ ಕಾಫಿ, ಮೆಣಸು ಸೇರಿದಂತೆ ಇನ್ನಿತರೆ ಬೆಳೆಗಳನ್ನು ನಮ್ಮ ಸಂಸ್ಥೆಯು ನಿಗದಿಪಡಿಸಿದ ಉತ್ತಮ ಬೆಲೆಗೆ ಮಾರಾಟ ಹಾಗೂ ಕೃಷಿಗೆ ಸಂಬಂಧಿಸಿದ ವಿವಿಧ ಪರಿಕರ ಮತ್ತು ಔಷಧಿ ಉತ್ಪನ್ನಗಳನ್ನು ಖರೀದಿಸುವ ಮೂಲಕ ಸಂಸ್ಥೆಯಲ್ಲಿ ವ್ಯವಹಾರ ಮಾಡಿದರೆ ನಿಮಗೂ ಲಾಭದಾಯಕ ಹಾಗೂ ಸಂಸ್ಥೆಯು ಬೆಳೆಯುತ್ತದೆ. ಮುಂದಿನ ದಿನಗಳಲ್ಲಿ ಸರ್ಕಾರದ ಹಲವಾರು ಯೋಜನೆಗಳನ್ನು ರೈತ ಉತ್ಪಾದಕ ಸಂಸ್ಥೆಯ ಮೂಲಕ ರೈತರಿಗೆ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಚಿಂತನೆ ನಡೆಸಿದ್ದು, ಈ ಸಂಸ್ಥೆಗೆ ಮುಂದಿನ ದಿನಗಳಲ್ಲಿ ಉತ್ತಮ ಭವಿಷ್ಯವಿದೆ ಎಂದರು. ಈ ವೇಳೆ ರೈತ ಉತ್ಪಾದಕ ಸಂಸ್ಥೆಯ ಖಜಾಂಚಿ ಶಾರಿಬ್ ಫರ್ಹಾನ್, ನಿರ್ದೇಶಕರಾದ ಮಂಜುನಾಥ್ ಶೆಟ್ಟಿ, ಬಿಸಿ ಮೋಹನ್, ಬಿಪಿ ಬಸವರಾಜ್, ಕಮಲಾ ಚನ್ನಪ್ಪ ಹಾಗೂ ಬೆಳೆಗಾರರು ಸೇರಿದಂತೆ ಇನ್ನಿತರರು ಹಾಜರಿದ್ದರು. HCN news, Belur.
ಸದಸ್ಯರುಗಳಿದ್ದೀರಿ, ದಯಮಾಡಿ ಕಳೆದ ಬಾರಿನೂ ಕೂಡ ನಾನು ಹೇಳಿದ್ದೆ, ಕನಿಷ್ಠ ನಿಮ್ಮ ನಿಮ್ಮ ಮನೆಯಲ್ಲಿ ಇನ್ನು ಎರಡೆರಡು ಜನ ಸದಸ್ಯರುಗಳನ್ನು ಕೊಟ್ರೆ 1000 ಜನ ನಾವು ಷೇರುದಾರರಾದ್ರೆ ಬಹುಶಃ ನಮಗೆ ಸರ್ಕಾರದಿಂದ ಇನ್ನೂ ಉನ್ನತ ಒಳ್ಳೊಳ್ಳೆ ಒಂದು ಯೋಜನೆಗಳನ್ನು ಕೂಡ ನಾವು ಇವತ್ತು ತರಬೇಕಾಗಿದೆ. ಬಹುಶಃ ಕಾಫಿ ಮಂಡಳಿ ಅಧ್ಯಕ್ಷರೀಗ ನಮ್ಮ ಬೆಳೆಗಾರರೇ ಆಗಿದ್ದಾರೆ. ಕಾಫಿ ಮಂಡಳಿಯಿಂದಲೂ ಕೂಡ ಈಗಾಗಲೇ ಕನಿಷ್ಠ 50 FPOಗಳನ್ನ ಮಾಡಬೇಕು ಅಂತೇಳಿ ಅಧ್ಯಕ್ಷರು ಬಹಳ.